ಐದು ಎಚ್ ಸಿ ಪಿ ಸಿಗಳು ಒಂದು ಹನ್ ಲೆವೆನ್ ಹಂಡ್ರೆಡ್ ಮತ್ತು ಹೋಮ್ ಗಾರ್ಡ್ಸ್ ಒಂದು ಐದುನೂರು ಜನ. ಇಷ್ಟು ನಾವು ನಮ್ಮ ಫೋರ್ಸ್ ಎಲ್ಲ ಡ್ರಾ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಬೇರೆ ಜಿಲ್ಲೆಗಳಿಂದ, ನಮ್ಮ ರೇಂಜಲ್ಲಿ ಬೇರೆ ಜಿಲ್ಲೆಗಳಿಂದ ಕೂಡ ಆಫೀಸರ್ಸ್ ಮೆನ್ ಕೂಡ ಬರ್ತಾ ಇದ್ದಾರೆ. ಅದು ಒಂದೇ ಐದು ಐದು ಕೆ ಎಸ್ ಆರ್ ಪಿ ಮತ್ತು ಹನ್ನೆರಡು ಡಿ ಆರ್ ಇವು ನಾವು ಸ್ಟ್ರೈಕಿಂಗ್ ಫೋರ್ಸ್ಗಳು ಎಲ್ಲ ಅಳವಡಿಸ್ಕೊಳ್ತಾ ಇದ್ದೀವಿ. ಸುಮಾರು ತೊಂಬತ್ತು ಸಿ ಸಿ ಟಿ ವಿ ಕ್ಯಾಮ್ರಾಸ್ಗಳು ಎಲ್ಲ ಸರ್ಕಲ್ಗಳಲ್ಲಿ, ಮಠದಲ್ಲಿ, ಎಕ್ಸಿಟು, ಊಟದ ಪ್ಲೇಸಲ್ಲಿ, ದಾಸೋಹ ಪ್ಲೇಸಲ್ಲಿ ಎಲ್ಲ ಕಡೆಯಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಅದೇ ಥರ ಸ್ಕೈ ಸೆಂಟ್ರಿ ಈ ಸಲ ಹೊಸದಾಗಿ ವಾಚ್ ಮಾಡೋಕ್ಕೆ, ಎಲ್ಲ ಜನರು ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ವಾಚ್ ಮಾಡೋಕ್ಕೆ ಸ ನಾವು ವಾಚ್ ಟವರ್ಸ್ ಅಂತೇಳಿ ಒಂದು ಹತ್ತು ವಾಚ್ ಟವರ್ಸ್ಗಳು ತೇರು ಎಳೆಯೋ ಪ್ಲೇಸಲ್ಲಿ, ಆಮೇಲೆ ಮೇನು ರೋಡ್ಗಳಲ್ಲಿ ವಾಚ್ ಟವರ್ಸು, ಅಲ್ಲಿ ಒಂದೊಂದೊಂದು ಕ್ಯಾಮ್ರಾಗಳು ಕೊಟ್ಟು ನಿಲ್ಲಿಸೋ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಮತ್ತು ಎಲ್ಲ ಹೈ ರೇಸ್ ಬಿಲ್ಡಿಂಗ್ಸ್ ಎಲ್ಲೆಲ್ಲಿದ್ದಾವೆ ಅಲ್ಲಿ ಸ್ಕೈ ಸೆಂಟ್ರೀಸು ರೆಗ್ಯುಲರ್ ಏನಿದೆ ವಿತ್ ಬೈನಾಕ್ಯುಲರ್ಸು ಅವೆಲ್ಲ ಹಾಕ್ಕೊಳ್ತಾ ಇದ್ದೀವಿ. ಅದು ಅಲ್ಲದೆ ಇಂಪಾರ್ಟೆಂಟ್ ಪ್ಲೇಸಸ್ಗಳಲ್ಲಿ ಫೈರು, ಆ್ಯಂಬ್ಯುಲೆನ್ಸ್ ಸರ್ವೀಸಸ್ಸು ಇವು ಕೂಡ ನಾವು ಎಲ್ಲ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ ಇದ್ದಾವೆ ಅದೆಲ್ಲ ಹಾಕ್ಕೊಳ್ತಾ ಇದ್ದೀವಿ.
S P office, S P office, S P office,
so ಈಗ ನಮ್ಮ ಮೇನ್ ಬರೋದು ನಮ್ಮ ಪಾರ್ಕಿಂಗ್ ವ್ಯವಸ್ಥೆಗೆ.
S P office, S P office.
ನಾವು Parking ವ್ಯವಸ್ಥೆ ಪ್ರಶ್ನೆ ಲಾಸ್ಟ್ ಇಯರು ಕೇಳಿದ್ರು, ಈ ಸಲ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಸೊ ಇದ್ರ ಸಲುವಾಗಿ ನಾವು ಎಕ್ಸ್ಕ್ಲೂಸಿವ್ ಆಗಿ ಮುಫ್ತಿಯಲ್ಲಿ ನಾವು ಕ್ರೈಮ್ ಟೀಮ್ಗಳನ್ನು ನಮ್ಮ ಜಿಲ್ಲೆಯಿಂದ, ಹೊರ ಜಿಲ್ಲೆಯಿಂದ ಕ್ರೈಮ್ ಟೀಮ್ಗಳನ್ನು ಎಲ್ಲ ಕರೆಸಿದ್ದೀವಿ. ಯಾಕಂದರೆ ಅವರು ಕ್ರೈಮು ಕೆಲಸ ಮಾಡಿದವ್ರಿಗೆ ಸ್ವಲ್ಪ ಐಡೆಂಟಿಫಿಕೇಶನ್ ಇವೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಒಂದು. ಸೊ ಒಂದು ಆಫೀಸರ್ ನೇತೃತ್ವದೊಳಗೆ ಸುಮಾರು ಸಿಬ್ಬಂದಿಗಳಿಗೆ ನಾವು ಕ್ರೈಮ್ ಟೀಮ್ಗಳಿಗೆ ನಮ್ಮ ಜಿಲ್ಲೆಯಿಂದ, ಹೊರಗಡೆ ಜಿಲ್ಲೆಯಿಂದ ಬಂದಂಥ ಟೀಮ್ಗಳಿಗೆ ಎಕ್ಸ್ಕ್ಲೂಸಿವ್ ಆಗಿ ಎರಡು ದಿನ ಅವತ್ತು ಕಂಟಿನ್ಯೂಸ್ ಬಿಡ್ತಾ ಇದ್ದೀವಿ. ಮತ್ತು ಹಿಂದಿನ ರಾತ್ರಿಗಳು ಅವತ್ತೆಲ್ಲ ಬ್ಯಾರಿಕೇಡ್ಸ್ ಹಾಕೊಂಡು ವೆಹಿಕಲ್ಸ್ಗಳು ಚೆಕ್ಕು, ಲಾಡ್ಜಸ್ ಕೂಡ ನಾವು ಚೆಕ್ ಮಾಡೋ ವ್ಯವಸ್ಥೆಗಳನ್ನು ಇಟ್ಕೊಂಡಿದ್ದೀವಿ. ಸೊ ಯಾವುದೇ ಥರದ್ದು ಚೈನ್ ಸ್ನ್ಯಾಚಿಂಗ್ ಆಗಲಿ ಇವೆಲ್ಲ ಆಗ್ಲಾರ್ದಂಗೆ ನಾವು ನೋಡ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರ್, ಲಾಸ್ಟ್ ಇಯರ್ದು ಚೈನ್ ಸ್ನ್ಯಾಚಿಂಗ್ ಆಗಿದ್ದು
ನಮ್ಮಿಂದ ಇನ್ನೂ ಪತ್ತೆ ಆಗಿಲ್ಲ. ಸೊ ಅದ್ರ ಬಗ್ಗೆ ಆಗುತ್ತೆ, ಒಂದೊಂದ್ಸಲ ಸಿಗೋದಿಲ್ಲ ಬೇಗ.
ಒಂದು ವರ್ಷ ಆಯ್ತು.
ಸೊ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಇನ್ನೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ, ಅದ್ರ ಬಗ್ಗೆ ಪತ್ತೆ ಮಾಡಕ್ ಮಾಡ್ತೀವಿ.
ವೆಹಿಕಲ್ಸ್.
ಹೇಳಿದ್ನಲ್ಲ, ಅದು ಎಮ್ ಒ ಬಿಸ್ಗಳು ಈ ಥರ ನಾವು ಹಳೆ ಯಾರು ಅಫೆಂಡರ್ಸ್ ಇದ್ದಾರೆ ಅವರಿಗೂ ನಾವು ವಾಚ್ ಮಾಡ್ತೀವಿ, ಅವ್ರ ತಂದು ಸ್ಟೇಷನಲ್ಲಿ ಕುಂದಿರ್ತೀವಿ, ಅವ್ರ ಮೇಲೆ ಸೆಕ್ಯೂರಿಟಿ ಕೇಸ್ ಮಾಡ್ತೀವಿ. ಹಿಂದಿನ ದಿನ ನಾವು ಲಾಡ್ಜಸ್ಸು, ಹೋಟೆಲ್ಸು, ಆಮೇಲೆ ಇವೆಲ್ಲ ಸಣ್ಣ ಸಣ್ಣ ಐಟಮ್ಸ್ ಎಲ್ಲೆಲ್ಲದ ಅವೆಲ್ಲ ಚೆಕ್ ಮಾಡ್ತೀವಿ. ಸೊ ಯಾವುದೇ ಥರ ಆಗ್ಲಾರ್ದಂಗೆ ನಾವು ನೋಡ್ಕೊಳ್ತೀವಿ. ಅದು ಬಿಟ್ಟು ನಾವು ವೆಹಿಕಲ್ಸ್ ಡಿಟೆಕ್ಷನ್ ನಿನ್ನೆ ಮೊನ್ನೆ ಇದರಲ್ಲಿ ನಾವು ಕಾರಟಗಿಯಲ್ಲಿ ಒಂದು ನಾಲ್ಕು ವೆಹಿಕಲ್ಸ್ ಡಿಟೆಕ್ಷನ್ ಆಗಿದೆ. ಸೊ ಮಾಡ್ತಾ ಇದ್ದೀವಿ, ಈ ಥರ ಆಗ್ಲಾರ್ದಂಗೆ ಪ್ರಿವೆಂಟು ಕೂಡ ಮಾಡ್ತೀವಿ.
ಆಗಿದೆ. ಸೊ ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಸೊ ಮೇನ್ಲಿ ನಮಗೆ ಈ ಬಂದೋಬಸ್ತಿಗೆ ಟೋಟಲ್ ಮೆನ್ ನಾವು ಎಷ್ಟು ಡ್ರಾ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ನಿಮಗೊಂದು ವಿವರಣೆ ಹೇಳ್ಬಿಡ್ತೇನೆ. ಸೊ ಸುಮಾರು ನಾನಿರ್ತೇನೆ, ನಮ್ಮ I G ಸಾಹೇಬರು ಕೂಡ ಬರ್ತಾರೆ ಆ ದಿನ ಹದಿನೈದನೇ ತಾರೀಕು, ಎರಡು ಅಡಿಷನಲ್ ಎಸ್ ಪಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.